ಶ್ರೀಮತಿ ಗಂಗಮ್ಮ ತಿಮ್ಮಯ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಶಿವನಗರ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮಕ್ಕೆ ಉದಯೋನ್ಮುಖ ಚಲನಚಿತ್ರ ನಟರಾದ ಶ್ರೀ ಭಾರ್ಗವ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಶಾಲೆಯ ಎಸ್ಪಿಸಿ ಕಮಿಟಿ ಸದಸ್ಯರಾದ ಹಿರಿಯ ಅನುಭವಿಗಳಾದ ಶ್ರೀ ಮರಿಲಕ್ಕಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಸಂಘದ ಜಿಲ್ಲಾ ಕಾರ್ಯದರ್ಶಿ ಹಾಗೆ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀ ರಾಮಕೃಷ್ಣಯ್ಯ ಎಲ್ಎಚ್ ಅವರು, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು, ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಅವರು, ಪ್ರತಿನಿಧಿಗಳಾದ ವೆಂಕಟೇಶ್ ಕುಲಕರ್ಣಿ ಅವರು ಉಪಸ್ಥಿತರು. ಹಾಗೆ ಪ್ರಾಸ್ತಾವಿಕ ಭಾಷಣವನ್ನ ಮುಖ್ಯ ಶಿಕ್ಷಕರಾದ ಶ್ರೀ ಚೌರಾಜು ಅವರು ಮಾಡಿದರು. ಶಾಲೆಯ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳ ದಾಖಲಾತಿ ಉತ್ತಮ ಆಗಿರೋದರ ಬಗ್ಗೆ ತಿಳಿಸಿದರು. ಶಾಲೆಯ ವಾರ್ಷಿಕ ವರದಿಯನ್ನ ಶಾಲೆಯ ಶಿಕ್ಷಕಿ ಪ್ರಭಾವತಿಯವರು ವಾಚಿಸಿದರು. ಅತ್ಯುತ್ತಮ ವಿದ್ಯಾರ್ಥಿ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಈ ಮಧ್ಯೆ ಮಾಜಿ ಶಾಸಕರು ಹಾಗೆ ಸಮಾಜ ಸೇವಕರು, ನಟರು ಆದಂಥ ನೆಲ ನರೇಂದ್ರ ಬಾಬು ಅವರು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಯಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಅಶೋಕ್ ಅವರು ಆಗಮಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ಸಭೆಯಲ್ಲಿದ್ದ ಗಣ್ಯರನ್ನ ಸನ್ಮಾನಿಸಲಾಯಿತು. ಶಾಲೆಯ ಶಿಕ್ಷಕಿಯಾದ ಅನಸೂಯ ಎಸ್ ಪಾಟೀಲ್ ಅವರು ಎಲ್ಲರಿಗೂ ವಂದನಾರ್ಪಣೆಯನ್ನ ಮಾಡಿದರು. ನಂತರ ಮಕ್ಕಳ ನೃತ್ಯ ವೈಭವ ಪ್ರಾರಂಭ ಆಯಿತು. ರಾತ್ರಿ ಹತ್ತು ಗಂಟೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ನಂತರ ಬಂದಿದ್ದ ಎಲ್ಲಾ ಪೋಷಕರು ಹಾಗೆ ಮಕ್ಕಳ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ ಸುಂದರ ಸಂಜೆಯಲ್ಲಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕ ಸಮಾರಂಭವನ್ನು ಹಮ್ಮಿಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಎಸ್ ಡಿ ಎಂ ಸಿಯಲ್ಲಿ ಚರ್ಚೆ ಮಾಡಿದಾಗ, ನಾವು ಪ್ರತಿ ವರ್ಷವೂ ಸಹ ಕಳೆದ ಮೂರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇದೊಂದು ಮಕ್ಕಳ ಕಲರವ, ಮಕ್ಕಳ ಸಂಭ್ರಮ, ಅವರ ಒಂದು ನೃತ್ಯ ವೈಭವ. ಆ ನಿಟ್ಟಿನಲ್ಲಿ ಮಕ್ಕಳ ಪ್ರತಿಭೆಯನ್ನು ಹೊರಹೊಮ್ಮಿಸುವಂತಹ ಈ ಒಂದು ವಾರ್ಷಿಕ ಕಾರ್ಯಕ್ರಮವನ್ನು ನಾವು ನಡೆಸಬೇಕು ಅಂತ ಒಂದು ಆಲೋಚನೆ ಮಾಡಿ ಈ ದಿನ ಈ ಸಮಾರಂಭವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ನಾನು ನಮ್ಮ ಪ್ರಕೃತಿ ನ್ಯೂಸ್ನ ಚಾನೆಲ್ನ ಮಾದಪ್ಪ ಸರ್ ಅವ್ರನ್ನ ನಾನು ಕೇಳಿದೆ, ನಮ್ಮ ಕನ್ನಡ ಚಲನಚಿತ್ರದ ಕಲಾವಿದರಲ್ಲಿ ಯಾರನ್ನಾದರೂ ಒಬ್ಬರನ್ನ ನಮಗೆ ನಮ್ಮ ಮಕ್ಕಳು, ಇತ್ತೀಚಿನ ಮಕ್ಕಳು ಗುರುತಿಸುವಂತಹ ಪ್ರತಿಭೆಯನ್ನು ನಮ್ಮ ಸಮಾರಂಭಕ್ಕೆ ಕರೆದ್ರೆ ಚೆನ್ನಾಗಿರುತ್ತೆ ಅಂದಾಗ ಅವರು, ಸರ್ ನಮಗೆ ಉದಯೋನ್ಮುಖ ನಟರು ಮತ್ತು ಪ್ರತಿಭಾನ್ವಿತರಾದಂತಹ ಮತ್ತು ಜೊತೆಯಲ್ಲಿ ಇತ್ತೀಚಿನ ಅನೇಕ ಚಿತ್ರಗಳಲ್ಲಿ ನಟನೆ ಮಾಡಿರುವಂತಹ ಭಾರ್ಗವ್ ಸರ್ ಅವ್ರನ್ನ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಭಾರ್ಗವ್ ಅವರು ಅವರು ಸಹ ಮಧ್ಯಮ ವರ್ಗದಿಂದ ಬಂದಂತಹ ಪ್ರತಿಭೆ. ಬಹಳಷ್ಟು ಅಡಚಣೆಗಳಿದ್ದರೂ ಸಹ ಸ ಚಲನಚಿತ್ರ ರಂಗದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸ್ತಾ ಮುಂದುವರಿತಾ ಇದ್ದಾರೆ. ಅವರ ಇತ್ತೀಚಿನ ಟೆಡಿ ಬೇರ್ ಅನ್ನುವಂತಹ ಸಿನಿಮಾ ಐವತ್ತನೇ ದಿನದತ್ತ ಕಾಲಿಡ್ತಾ ಇದೆ. ವಿಪರ್ಯಾಸ, ಆಗೋದೆಲ್ಲ ಒಳ್ಳೆಯದಕ್ಕೆ, ವಿದುರ, ವಿಕ್ರಮಾರ್ಕ ಈ ರೀತಿ ಅನೇಕ ಚಿತ್ರಗಳನ್ನು ಸಹ ಆ ಚಿತ್ರಗಳಲ್ಲಿ ಅವರು ನಟಿಸಿ ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಿಸುವ ನಿಟ್ಟಿನಲ್ಲಿ ಅನೇಕ ಅಭಿಮಾನಿಗಳ ಒಂದು ಬಳಗವನ್ನೇ ಅವರನ್ನು ಸಹ ಕಟ್ಕೊಂಡಿದ್ದಾರೆ. ಆ ರೀತಿಯಲ್ಲಿ ಉದಯೋನ್ಮುಖ ನಟರಾಗಿ ಅವರು ಇನ್ನೂ ಅನೇಕ ಚಿತ್ರಗಳಲ್ಲಿ ಈಗಲೂ ಸಹ ಅವರು ಶೂಟಿಂಗಲ್ಲೇ ಇದ್ದರು. ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಎಲ್ಲರಿಗಿಂತ ಬೇಗ ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದರು. ನನಗೆ ಬಹಳ ಖುಷಿ ಆಯಿತು. ಸೊ ಶ್ರೀಯುತರು ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಕನ್ನಡ ಚಲನಚಿತ್ರದಲ್ಲಿ ಮೇರು ಪ್ರತಿ ನಟರಾಗಿ ಬೆಳಗಲಿ, ಪ್ರಕಾಶಿಸಲಿ ಮತ್ತು ಆ ಅವರ ಅಭಿಮಾನಿಗಳು ಅವರನ್ನು ಇನ್ನಷ್ಟು ಈ ಒಂದು ಕನ್ನಡ ಚಿತ್ರರಂಗದಲ್ಲಿ ಬೆಳೆಸಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವರಿಗೆ ಹಾರೈಸ್ತಾ ಈ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಎಸ್ ಡಿ ಎಂ ಸಿಯ ಪರವಾಗಿ, ಶಾಲಾ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಕೋರೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀಯುತ ಶ್ರೀನಿವಾಸ್ ಅವರು, ನನ್ನ ಆತ್ಮೀಯ ಗೆಳೆಯರು, ನಮ್ಮ ಈ ಒಂದು ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಇದೇ ಊರಿನ ಮುಖಂಡರು, ನಮ್ಮ ಶಾಲೆಯ ಬಗ್ಗೆ ಅಪಾರವಾದಂತಹ ಪ್ರೀತಿ ಉಳ್ಳವರು, ಮೊನ್ನೆ ತಾನೇ ನಮ್ಮ ಮಕ್ಕಳಿಗೆಲ್ಲ ನೋಟ್ಬುಕ್ಕನ್ನು ವಿತರಣೆ ಮಾಡಿದ ದಾನಿಗಳು, ಅನೇಕ ರೀತಿಯಲ್ಲಿ ನಿಮಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೂ ಅವರ ಒಂದು ಪಾಲಿದೆ, ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಅವ್ರಿಗೂ ಪಾಲಿದೆ ಅಂತ ಹೇಳ್ತಾ ಶ್ರೀಯುತರು ವೆಂಕಟೇಶ್ ಅವರು ಅವರನ್ನ ಈ ಒಂದು ಸಭೆಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯಿನಿಯವರು, ಅವ್ರನ್ನ ಯಾಕೆಂದ್ರೆ ಹೆಚ್ಚು ಸಮಯ ಅವರು ಹೆಚ್ಚಾಗಿ ಪಾಠದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳೋಕೆ ಇಷ್ಟಪಡ್ತೇವೆ ಹೊರತು ಆಡಳಿತಾತ್ಮಕ ವಿಚಾರಗಳಲ್ಲಿ ಅವರನ್ನ ಹೆಚ್ಚಾಗಿ ತೊಡಗಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಸದಾ ಮಕ್ಕಳ ಜೊತೆ ಹಸನ್ಮುಖಿಯಾಗಿ ಅವರು ತಮ್ಮ ಪಾಠ ಪ್ರವಚನಗಳಲ್ಲಿ ತೊಡಗಿರ್ತಾರೆ. ಆದರೂ ಸಹ ಅವರು ಯಾವುದೇ ಒಂದು ಪ್ರಭಾರ ವಹಿಸ್ಕೊಂಡ್ರು ಅದಕ್ಕೆ ಪೂರ್ಣ ಸಹವಾದಂತಹ ಒಂದು ಯಶಸ್ಸನ್ನ ತೆಗೆದುಕೊಳ್ಳೋಕೆ ಇಷ್ಟಪಡ್ತಾರೆ. ಶ್ರೀಯುತ ಉಮಾ ಭಟ್ ಮೇಡಮ್, ಶ್ರೀಮತಿ ಉಮಾ ಭಟ್ ಮೇಡಮ್ ಅವರು ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಕಾರ್ಯಚಟುವಟಿಕೆಗಳ ಸದಾ ಭಾಗಿಗಳಾಗಿರ್ತಾರೆ. ನಮ್ಮದು ಯಾವುದೇ ಕಾರ್ಯಕ್ರಮ ಕರೆದ್ರು ಕರೆದರೂ ಸಹ ಬಂದು ಮಕ್ಕಳಿಗೆ ಅವರು ಉತ್ತಮವಾದಂತಹ ಪ್ರವಚನವನ್ನು ನೀಡ್ತಾರೆ. ಪ್ರವಚನ ಅಂತ ಹೇಳ್ಬೇಕು ಅದನ್ನ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಈ ಒಂದು ಗಂಗಮ್ಮ ತಿಮ್ಮಯ್ಯ ಸಂಸ್ಥೆ ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವನಗರದ ಒಂದು ರೀತಿ ಭೀಷ್ಮ ಅಂತ ಕರೆದ್ರೆ ತಪ್ಪಾಗಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಇಳಿ ವಯಸ್ಸಿನಲ್ಲೂ ಸಹ ನಮಗೆ ಅವರು ಹಿರಿಯ ಚೇತನವಾಗಿ ಬಹಳಷ್ಟು ಹಿತೈಷಿಗಳಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ಳೋದಕ್ಕೆ ನಮಗೆ ಸಹಕಾರಿಗಳಾಗಿ ಇವತ್ತಿನ ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದೆ ಇದರ ಒಂದು ಅರ್ಧ ಪಾಲು ಅವರದೇ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಒಂದು ಶಾಮಿಯಾನ ಆಗ್ಬೋದು, ಈ ಲೈಟಿಂಗ್ ವ್ಯವಸ್ಥೆ ಆಗ್ಬೋದು, ಅಂತ ಹಂತದಲ್ಲೂ ಸಹ ನಮಗೆ ಅವರು ಮಾರ್ಗದರ್ಶನವನ್ನು ಕೊಡ್ತಾ ಈ ಕಾರ್ಯಕ್ರಮವನ್ನು ಹೇಗೆ ನಡೆಸಬೇಕು ಅಂತ ಹೇಳ್ತಾ ಬ ಬಂದರು. ಅದರಿಂದ ಇವತ್ತು ಅವರನ್ನು ನಿಜಕ್ಕೂ ಸಹ ನಾವು ತುಂಬು ಹೃದಯದಿಂದ ನಾವು ನೆನೆಸ್ಕೊಳ್ತೇವೆ. ಅವರ ಒಂದು ಈ ಒಂದು ಕೈಂಕರ್ಯ ಸದಾ ಇದೇ ರೀತಿ ಇರಲಿ, ಅವರು ದಿ ಸತಾಯುಷಿಗಳಾಗಿ ಬದುಕಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೆ, ಭಗವಂತನಲ್ಲಿ ಕೇಳ್ಕೊಳ್ತಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ಮಣಿಯವರು ಸದಾ ನಮ್ಮ ಒಂದು ಶಾಲೆಯ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಹಭಾಗಿಗಳಾಗಿರ್ತಾರೆ ಮತ್ತು ಯಾವುದೇ ಒಂದು ಕಾರ್ಯಕ್ರಮ ಆದರೂ ಸಹ ಬಂದು ಅದಕ್ಕೆ ತಮ್ಮದೇ ಆದಂತಹ ಪ್ರಮುಖವಾದಂತಹ ಪಾತ್ರವನ್ನು ವಹಿಸೋದ್ರ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಬಂದಿದ್ದಾರೆ. ಶ್ರೀಮತಿ ನಾಗಮಣಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸೋದಕ್ಕೆ ಇಷ್ಟಪಡ್ತೇನೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರತಿನಿಧಿಗಳು ಮತ್ತು ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿ ಅನಸೂಯ ಪಾಟೀಲ್ ಮೇಡಮ್ ಅವರು ಸದಾ ಚಟುವಟಿಕೆಯ ಪಾದರಸ, ಯಾವುದೇ ಒಂದು ಕೆಲಸ ಕೊಟ್ಟರು ಸಹ ಅದನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಂತಹ ಶಿಕ್ಷಕಿಯಾಗಿ ನಮ್ಮ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಹ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಅದೇ ರೀತಿ ಇದ್ದಾರೆ. ಆ ನಿಟ್ಟಿನಲ್ಲಿ ಇವರು ಮುಂಚೂಣಿಯಲ್ಲಿದ್ದಾರೆ ಅಂತ ನಾನಂತೂ ಭಾವಿಸ್ತೇನೆ. ಅದರಿಂದ ಶ್ರೀಮತಿ ಅನಸೂಯ ಪಾಟೀಲ್ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅಗತ್ಯವಾದಂತಹ ಸಿದ್ಧತೆಗಳನ್ನು ಮಾಡಿಕೊಂಡು ಕಳೆದ ಒಂದು ಹದಿನೈದು ದಿನಗಳಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಅವರು ತೊಡಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಅವರ ಪೂರ್ಣ ಸಹಕಾರ ಇದೆ ಅಂತ ಹೇಳ್ತಾ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರುಗಳು, ಉಪಾಧ್ಯಕ್ಷರಿಂದ ಹಿಡಿದು ಸದಸ್ಯರಿಂದ ಹಿಡಿದು ನಾಮನಿರ್ದೇಶನ ವ್ಯಕ್ತಿಗಳಿಂದ ಹಿಡಿದು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರನ್ನೆಲ್ಲರನ್ನೂ ಸಹ ನಾನು ಸ್ಮರಿಸ್ಕೊಳ್ತಾ ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಪೋಷಕರು, ಅವರೇ ನಮ್ಮ ಒಂದು ಶಾಲೆಯ ಬೆನ್ನೆಲುಬು ಅಂತ ನಾನು ಯಾವಾಗಲೂ ಬಳ ಬಯಸ್ತಾ ಇರ್ತೇನೆ. ಯಾವುದೇ ಒಂದು ಸಭೆ ಸಮಾರಂಭ ಕರೆದ್ರೂ ಅವರು ಬಂದು ನಮಗೆ ತಮ್ಮ ಅಗತ್ಯವಾದಂಥ ಸಲಹೆಗಳನ್ನು ಕೊಡ್ತಾರೆ ಮತ್ತು ಶಾಲೆ ನಡೆಸೋದಕ್ಕೆ ಅವರದೇ ಆದಂಥ ರೀತಿಯಲ್ಲಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಇದು ಬಹಳ ಮುಖ್ಯ. ನಮ್ಮ ಒಂದು ಪೋಷಕರ ಬಗ್ಗೆ ನನಗೆ ಬಹಳಷ್ಟು ಹೆಮ್ಮೆ ಇದೆ. ಎಲ್ಲ ಪೋಷಕರು ಬಹಳಷ್ಟು ಜನ ಬರ್ತಾರೆ, ಇನ್ನೂ ಸಹ ಎಲ್ಲ ಕೆಲವರು ಅನೇಕ ಕೆಲಸ ಕಾರ್ಯಗಳಲ್ಲಿ ಇದ್ದಾರೆ.
ಕಳೆದ ಬಾರಿ ನೋಡಿದಂತಹ ರೀತಿಯಲ್ಲಿ ಇಡೀ ಒಂದು ಈ ಒಂದು ಮೈದಾನವೇ ತುಂಬೋಗಿತ್ತು, ಅಷ್ಟು ಜನ ಇದ್ದರು. ಅವರನ್ನು ನಿರೀಕ್ಷೆ ಮಾಡ್ತೀನಿ, ಬರ್ತಾರೆ ಅಂತ ಹೇಳ್ತಾ ಎಲ್ಲ ಪೋಷಕರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ದ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳ ಥರ ನಾನಾ ರೀತಿಯ ವೇಷಗಳನ್ನು, ಅಂದರೆ ವೇಷಭೂಷಣಗಳನ್ನು ಹಾಕ್ಕೊಂಡು ನೃತ್ಯ ಮಾಡೋದಕ್ಕೆ ಕಾಯ್ತಾ ಇರುವಂತಹ, ಯಾವಾಗ ಈ ಒಂದು ವೇದಿಕೆಯನ್ನು ಬಿಟ್ಟುಕೊಡ್ತಾರೆ, ನಾವು ಯಾ ಅಲ್ಲಿ ಹೋಗಿ ಜಿಂಕೆ ಥರ ಕುಣಿಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ ನಮ್ಮ ಮಕ್ಕಳು, ಮುದ್ದು ಮಕ್ಕಳು. ಅವರೆಲ್ಲರೂ ಸಹ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅದನ್ನು ಆಗಾಗ ಈ ಒಂದು ಕಾರ್ಯಕ್ರಮ ಮಧ್ಯದಲ್ಲಿ ಅವರನ್ನು ನಾವು ಜ್ಞಾಪಿಸ್ಕೊಳ್ತಾ ಅವರ ಸೇವೆಯನ್ನು ಸ್ಮರಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲ ದಾನಿಗಳಿಗೂ ಸಹ ನಾನು ನನ್ನ ಮನದುಂಬಿ ಅವರಿಗೆ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.